Hi friends, CurioFact YouTube ಚಾನಲ್ಗೆ ಸ್ವಾಗತ. ಮಳೆಗಾಲ ಎಂದಾಗ ಮೊದಲಿಗೆ ನೆನಪಾಗುವುದೇ ಕಪ್ಪೆಗಳ ವಟಗುಟುವಿಕೆ. ಮಳೆ ಬರುವ ಮೊದಲು ಕಪ್ಪೆಗಳೇ ಮಳೆಗಾಲವನ್ನ ಸ್ವಾಗತಿಸುತ್ತವೆ. ಹಾಗೆಯೇ ಬರಗಾಲ ಬಂದಾಗಲೂ ನೆನಪಿಗೆ ಬರುವುದು ಕಪ್ಪೆಗಳು. ಕಪ್ಪೆಗಳಿಗೆ ಮದುವೆ ಮಾಡಿಸಿದರೆ ಮಳೆ ಬರುತ್ತದೆ ಎಂಬ ಜನಪದ ನಂಬಿಕೆಗಳು ನಮ್ಮೆಡೆಗಳಲ್ಲಿ ಇಂದಿಗೂ ಪ್ರಚಲಿತದಲ್ಲಿದೆ. ಆದರೆ ಇಂದಿನ ಪರಿಸ್ಥಿತಿಗಳಲ್ಲಿ ಕಪ್ಪೆಗಳ ವಟಗುಟುವಿಕೆ ಕ್ಷೀಣಿಸುತ್ತಿರುವುದನ್ನು ಗಮನಿಸಬಹುದು. ಇವೆಲ್ಲದಕ್ಕೂ ಮನುಷ್ಯನೇ ಕಾರಣ. ಹೌದು ಗೆಳೆಯರೇ, ಪರಿಸರ ಸಮತೋಲನದಲ್ಲಿ ಕಪ್ಪೆಗಳ ಪಾತ್ರವು ಮುಖ್ಯವಾಗಿದೆ. ಆದರೆ ಇಂದು ನಾವು ಹೇಳುತ್ತಿರುವ ವಿಷಯ ಕಪ್ಪೆಗಳಲ್ಲಿ ಅಪರೂಪದ ಕಪ್ಪೆಗಳಾದ ಗಾಜಿನ ಕಪ್ಪೆಗಳ ಬಗ್ಗೆ. ಇದನ್ನು ಪಾರದರ್ಶಕ ಕಪ್ಪೆ ಎಂದು ಕೂಡ ಕರೆಯುತ್ತಾರೆ. ಇದು ಮಧ್ಯ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕಾದ ಮಳೆಗಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಇವುಗಳು ಉಭಯಜೀವಿಗಳಾದರೂ ಕೂಡ ಹೆಚ್ಚಾಗಿ ಮರವಾಸಿಗಳು. ಕಾಡಿನಲ್ಲಿನ ಕೆರೆ, ಕೊಳ, ನದಿಗಳಲ್ಲಿ ನೇತಾಡುತ್ತಿರುವ ಬಳ್ಳಿಗಳಲ್ಲಿ ಅಥವಾ ಮರಗಳಲ್ಲಿ ಇವು ನೆಲೆಸಿರುತ್ತವೆ. ಇವು ಪರಿಸರದಲ್ಲಿ ಇದೆ ಎಂಬುದನ್ನು ತಿಳಿಯುವುದೇ ಕಷ್ಟ. ಯಾಕೆಂದರೆ ತಮ್ಮ ರಕ್ಷಣೆಗಾಗಿ ಇವುಗಳಿರುವ ಸುಳಿವನ್ನು ಕೂಡ ಬಿಟ್ಟುಕೊಡುವುದೇ ಇಲ್ಲ. ತಿಳಿ ಹಸಿರು ಬಣ್ಣದ ಬೆನ್ನನ್ನು ಹೊಂದಿದ್ದು ಸಸ್ಯದಲ್ಲಿನ ಎಲೆಗಳಲ್ಲಿ ಇವು ಬೆರೆತು ಹೋದಂತೆ ಇರುತ್ತವೆ. ಆದ್ದರಿಂದ ಇವುಗಳನ್ನು ಪಕ್ಕನೆ ಗುರುತಿಸಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಇವುಗಳ ಹೊಟ್ಟೆಯ ಭಾಗದ ಚರ್ಮವು ತೀರಾ ತೆಳುವಾಗಿದ್ದು ಪಾರದರ್ಶಕವಾಗಿದೆ. ಆದ್ದರಿಂದ ಇವುಗಳ ಕರುಳು, ಹೃದಯ, ಯಕೃತ್ತುಗಳು ಸ್ಪಷ್ಟವಾಗಿ ಕಣ್ಣಿಗೆ ಗೋಚರಿಸುವಂತಿದೆ. ಇದರ ವಿಶೇಷವಾದ ಚಹರೆಯು ಇತರ ಪ್ರಾಣಿಗಳಿಂದ ರಕ್ಷಣೆಯನ್ನು ನೀಡುತ್ತದೆ. ಅಲ್ಲದೆ ದುಂಡದಾದ ಕಣ್ಣುಗಳನ್ನು ಹೊಂದಿದ್ದು ನೋಡಲು ಆಕರ್ಷಣೀಯವಾಗಿದೆ. ಇವು ಸಾಮಾನ್ಯವಾಗಿ ಮೂರು ಇಂಚು ಉದ್ದ ಬೆಳೆಯುತ್ತವೆ. ಅಲ್ಲದೆ ಏಳು ಇಂಚು ಉದ್ದ ಇರುವ ಕಪ್ಪೆಗಳೂ ಇದೆ. ಪಾರದರ್ಶಕ ಕಪ್ಪೆಯು ಹಗಲಿನಲ್ಲಿ ವಿಶ್ರಾಂತಿಯನ್ನ ಪಡೆದು ರಾತ್ರಿ ವೇಳೆಯಲ್ಲಿ ಚುರುಕಾಗುತ್ತವೆ, ಆಹಾರಕ್ಕಾಗಿ ಬೇಟೆಯಾಡುತ್ತವೆ. ಈಗ ಎಲ್ಲರಲ್ಲಿ ಮೂಡಿರುವ ಪ್ರಶ್ನೆಯೇ ಒಂದು, ಈ ಕಪ್ಪೆಗೆ ಪಾರದರ್ಶಕತೆ ಬರಲು ಕಾರಣ ಏನೆಂಬುದು. ಹೌದು ಫ್ರೆಂಡ್ಸ್, ಈ ಕಪ್ಪೆಗೆ ಪಾರದರ್ಶಕತೆ ಬರಲು ಕಾರಣವೇನೆಂದರೆ ಈ ಕಪ್ಪೆಗಳ ರಕ್ತ ಪರಿಚಲನೆ. ಈ ಜೀವಿಗಳಲ್ಲಿ ರಕ್ತ ಹೆಪ್ಪುಗಟ್ಟುವ ಪ್ರಮೇಯವೇ ಇಲ್ಲ. ಬದಲಿಗೆ ಇವು ತಮ್ಮ ತೊಂಬತ್ತು ಪ್ರತಿಶತ ರಕ್ತವನ್ನು ತಮ್ಮ ಯಕೃತ್ತಿನಲ್ಲಿ ಸಂಗ್ರಹಿಸಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಆದರೆ ಇವು ನಿದ್ರಿಸುವಾಗ ಮಾತ್ರ ತಮ್ಮ ರಕ್ತವನ್ನ ಯಕೃತ್ತಿನಲ್ಲಿ ಸಂಗ್ರಹಿಸಿಟ್ಟುಕೊಳ್ಳುತ್ತವೆ. ಎಚ್ಚರವಾದಾಗ ಮತ್ತೆ ರಕ್ತ ಪರಿಚಲನೆ ಪ್ರಾರಂಭವಾಗುತ್ತದೆ. ಈ ಮೂಲಕ ಅವುಗಳ ಪಾರದರ್ಶಕತೆಯನ್ನು ಹೆಚ್ಚು ಕಡಿಮೆ ಮಾಡುವ ಸಾಮರ್ಥ್ಯವನ್ನ ಹೊಂದಿರುತ್ತದೆ. ಇವಷ್ಟೇ ಅಲ್ಲದೆ ಇನ್ನೂ ಕುತೂಹಲಕಾರಿ ವಿಷಯವೊಂದಿದೆ. ಅದೇನೆಂದರೆ ದಿನಪೂರ್ತಿ ಮರದ ಮೇಲೆ ವಾಸಿಸುವ ಇವು ಸಂತಾನೋತ್ಪತ್ತಿ ನಡೆಸಲು ಕೆಳಗೆ ಬರುತ್ತದೆ. ಸಾಮಾನ್ಯವಾಗಿ ಎಲ್ಲಾ ಕಪ್ಪೆಗಳಂತೆ ಇವುಗಳ ಸಂತಾನೋತ್ಪತ್ತಿ ಕಾಲವೂ ಕೂಡ ಮಳೆಗಾಲವೇ ಆಗಿದೆ. ಆದರೆ ಇಲ್ಲಿ ವಿಶೇಷವೆಂದರೆ ಹೆಣ್ಣು ಕಪ್ಪೆಯು ಕೆರೆಗಳಲ್ಲಿ ಚಾಚಿಕೊಂಡಿರುವ ಬಳ್ಳಿಗಳ ಎಲೆಗಳ ಮೇಲೆ ಮೊಟ್ಟೆಯನ್ನಿಡುತ್ತವೆ. ಆದರೆ ಗಂಡು ಕಪ್ಪೆಯು ಪರಭಕ್ಷಕ ಪ್ರಾಣಿಗಳಿಂದ ಇವುಗಳನ್ನು ಕಾಪಾಡಿಕೊಳ್ಳಲು ಮರಿಕಪ್ಪೆಗಳಾಗುವವರೆಗೆ ಅದು ಕಾಯುತ್ತದೆ. ಸತತ ವಾರ ಅಥವಾ ತಿಂಗಳುಗಳ ಕಾಲ ಅದು ಅಲ್ಲಿಯೇ ಇದ್ದು ರಕ್ಷಿಸುತ್ತವೆ. ಇಲ್ಲಿ ಗಂಡು ಕಪ್ಪೆಯು ಜವಾಬ್ದಾರಿಯುತ ತಂದೆಯ ಪಾತ್ರವನ್ನು ನಿರ್ವಹಿಸುವುದನ್ನು ಇಲ್ಲಿ ಗುರುತಿಸಬಹುದು. ಇಲ್ಲಿ ಪ್ರಕೃತಿಯು ನಾಜೂಕಾಗಿ ಗುಣಪಾಠವನ್ನು ಹೇಳುವ ಕ್ರಿಯೆಯೂ ಕೂಡ ಚಂದವೇ. ನೋಡಿದರಲ್ಲ ಫ್ರೆಂಡ್ಸ್, ಪ್ರಕೃತಿಯಲ್ಲಿ ಅದೆಷ್ಟು ರೀತಿಯ ಅಚ್ಚರಿಗಳು ಒಳಗೊಂಡಿವೆ ಎಂದು. ಇದೇ ರೀತಿಯ ವಿಡಿಯೋಗಳಿಗಾಗಿ Subscribe ಮಾಡಿ, ಬೆಲ್ ಐಕಾನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, Comment ಮಾಡಿ. Thank you.